ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಹನುಮಂತರಾಜು ಅವರು ಯಲಚಗೆರೆ ಗ್ರಾಮದಲ್ಲಿ ದುಡಿದ ಸ್ವಂತ ಹಣದಲ್ಲಿ ಅವರ ತಂದೆ ತಾಯಿ ಹೆಸರಿನಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಅನುಕೂಲವಾಗಲು ಶಾಲಾ ಕಟ್ಟಡ ನಿರ್ಮಾಣ ಮಾಡಿದ್ರು. ನೂತನ ಶಾಲಾ ಕಟ್ಟಡವನ್ನ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ರವರು ಉದ್ಘಾಟಿಸಿ, ಶಾಸಕರಾದ ಎನ್ ಶ್ರೀನಿವಾಸ್ ಮಾತನಾಡಿ, ಹನುಮಂತರಾಜು ಅವರು ಯಲಚಗೆರೆ ಗ್ರಾಮದಲ್ಲಿ ದುಡಿದ ಸ್ವಂತ ಹಣದಲ್ಲಿ ಅವರ ತಂದೆ ತಾಯಿ ಹೆಸರಿನಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಅನುಕೂಲವಾಗಲು ಶಾಲಾ ಕಟ್ಟಡ ನಿರ್ಮಾಣ ಮಾಡಿರುವುದು ಶ್ಲಾಘನೀಯ ಎಂದರು. ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯರಾದ ಹನುಮಂತರಾಜು ಮಾತನಾಡಿ, ತಂದೆ ತಾಯಿಯ ಹೆಸರಿನಲ್ಲಿ ಓದಿದ ಶಾಲೆಗೆ ಶಾಲಾ ಕೊಠಡಿ ನಿರ್ಮಾಣ ಮಾಡಿದ್ದು, ಶಾಲಾ ಕೊಠಡಿಯನ್ನ ಶಾಸಕರು ಉದ್ಘಾಟನೆ ಮಾಡಿರುವುದು ಸಂತೋಷವಾಗಿದೆ. ಶಾಸಕರು ನಾವು ಕೇಳಿದ ಕಾಮಗಾರಿಗಳಿಗೆಲ್ಲ ಅನುದಾನ ತಂದು ಅಭಿವೃದ್ಧಿ ಮಾಡಿದ್ದಾರೆ. ಅವರು ಎಲ್ಲಿ ಇರ್ತಾರೆ ಆ ಸ್ಥಳದಲ್ಲಿ ನಾನು ಜೀವನ ಪೂರ್ತಿ ರಾಜಕೀಯದಲ್ಲಿ ಮುಂದುವರಿಯುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಅಧ್ಯಕ್ಷ ನಾರಾಯಣಗೌಡ, ಬಿಇಒ ರಮೇಶ್, ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಅಧ್ಯಕ್ಷ ಎಂಕೆ ನಾಗರಾಜು, ಪೀಣ್ಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಪ್ರಾಂಶುಪಾಲ ಬಾಲಕೃಷ್ಣಯ್ಯ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಾಗರಾಜು, ಡಿಸಿಸಿ ಬ್ಯಾಂಕ್ ಮಾಜಿ ಎಂಬಿಟಿ ರಾಮಕೃಷ್ಣಪ್ಪ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನಟರಾಜು, ಮಾಜಿ ಅಧ್ಯಕ್ಷ ಹರೀಶ್ ಬಾಬು, ಗೋವಿಂದರಾಜು, ವರಲಕ್ಷ್ಮಿ ಸುರೇಶ್, ಉಪಾಧ್ಯಕ್ಷ ಮಂಗಳಮ್ಮ, ಸದಸ್ಯರಾದ ಸತ್ಯಭಾಮ ಶಿವಣ್ಣ, ಪಾರ್ವತಿ ಗಂಗರಾಜು, ವಸಂತಮ್ಮ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ನಾಗೇಶ್, ವಿದ್ಯಾ ಇಲಾಖೆ ವಿದ್ಯಾ ಇಲಾಖೆ ನೌಕರರ ಸಂಘದ ಅಧ್ಯಕ್ಷ ಗಿರೀಶ್, ಮುಖಂಡರಾದ ಸಿಎಂ ಗೌಡ, ಹುಚ್ಚಣ್ಣಯ್ಯ, ಶಿವಕುಮಾರ್, ಹುಚ್ಚ ಹನುಮೇಗೌಡ, ಚಿಕ್ಕಣ್ಣ, ಮಂಜುನಾಥಯ್ಯ, ಹನುಮಂತರಾಜು, ಶೈಲೇಂದ್ರ, ಶಿಕ್ಷಕರಾದ ವನರಾಜು, ರಮೇಶ್, ನಂಜುಂಡಯ್ಯ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಸರ್, ಇವತ್ತು ಯಲಚಗೆರೆ ಗ್ರಾಮದಲ್ಲಿ ನಮ್ಮ ತಂದೆ ಲೇಟ್ ಸಿದ್ಧಗಂಗಯ್ಯನವರು ಒಂದು ಒಂದು ಒಂದೂವರೆ ವರ್ಷಗಳ ಹಿಂದೆ ತೀರ್ಕೊಂಡಿದ್ರು. ಅವರ ಸಲುವಾಗಿ ಒಂದು ಏನು ಇವತ್ತು ಎರಡು ಲಕ್ಷ ಮೂರು ಲಕ್ಷ ಖರ್ಚು ಮಾಡಿ ಗೋರಿಗಳು ನಿರ್ಮಾಣ ಮಾಡ್ತಾರೆ. ಆದರೆ ಅದರಿಂದ ಏನು ಪ್ರಯೋಜನ ಇಲ್ಲ. ನಾನು ಏನಾದರೂ ನಂಬಿದರೆ ಒಂದು ಒಂದೇ ಒಂದು ದೇವಸ್ಥಾನದಲ್ಲಿ ಅರವತ್ತು ಎಪ್ಪತ್ತು ದೇವರುಗಳು ಎಲ್ಲಾದರೂ ಕೂರ್ತವೆ ಅಂದರೆ ಅದು ಶಾಲೆಗಳಲ್ಲಿ ಮಾತ್ರ. ಹಾಗಾಗಿ ಒಂದು ನಮ್ಮ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳನ್ನು ನಾವು ದೇವರು ಅಂತೀವಿ. ಅವರಿಗೆ ಒಂದು ಅತ್ಯುತ್ತಮವಾದಂಥ ಉತ್ತಮವಾದಂಥ ಒಂದು ಕೊಠಡಿ ವ್ಯವಸ್ಥೆಯನ್ನು ಮಾಡಬೇಕು. ಒಂದು ಗೋರಿಯನ್ನು ಕಟ್ಟಿದ್ರೆ ಅಲ್ಲಿ ಯಾರೂ ಹೋಗೋದಿಲ್ಲ. ಹಾಗಾಗಿ ಈ ಒಂದು ವಿಚಾರವನ್ನು ತಿಳ್ಕೊಂಡು ನಾನು ಒಂದು ಅತ್ಯುತ್ತಮವಾದಂಥ ಶಾಲೆಯನ್ನು ನಮ್ಮ ಗ್ರಾಮದಲ್ಲಿ, ಅದು ಅತ್ಯುತ್ತಮ ಮುಖ್ಯವಾಗಿ ಪ್ರಮುಖವಾದದ್ದು ಏನಂದರೆ, ನಾವು ನಾವು ಬೆಳೆದಿರ್ತಕ್ಕಂಥ ಹಳ್ಳಿಯಲ್ಲಿ ನಮ್ಮ ಗ್ರಾಮದಲ್ಲಿ ನಾವು ಒಂದು ಉತ್ತಮವಾದಂಥ ಶಾಲೆಯನ್ನು ನಿರ್ಮಾಣ ಮಾಡಿಕೊಟ್ರೆ ನಾವು ಮತ್ತೊಬ್ಬರಿಗೆ ಒಂದು ಇದಾಗ್ತೀವಿ. ಏನಂದರೆ, ನೋಡು, ಅವರು ಅವ್ರ ಗ್ರಾಮದಲ್ಲಿ ಸರ್ಕಾರಿ ಶಾಲೆಯನ್ನು ಕಟ್ಕೊಟ್ಟಿದ್ದಾರೆ, ನಾವು ಆ ಥರದ್ದೊಂದು ಮಾಡಬೇಕು. ಪ್ರತಿಯೊಬ್ಬರು ಅವ್ರ ಗ್ರಾಮದಲ್ಲಿ ಓದಿದಂತಹ ಪ್ರತಿಯೊಬ್ಬ ವಿದ್ಯಾರ್ಥಿನೂ ಸಹ ಆ ರೀತಿಯಾದಂಥ ಸರ್ಕಾರಿ ಶಾಲೆಗಳ ಕಡೆ ಮುಖ ಮಾಡಿದಾಗ ಅಂಥ ಸಂದರ್ಭದಲ್ಲಿ ಪ್ರತಿಯೊಂದು ಗ್ರಾಮದಲ್ಲೂ ಸಹ ಸರ್ಕಾರಿ ಶಾಲೆಗಳು ಒಂದು ಉನ್ನ ಉನ್ನತ ಮಟ್ಟಕ್ಕೆ ಹೋಗ್ತವೆ. ಈ ಒಂದು ಧ್ಯೇಯವನ್ನು ಇಟ್ಕೊಂಡು ಈ ಒಂದು ಕಾರ್ಯವನ್ನು ಮಾಡಿದ್ದೀನಿ ಸರ್. ಇವತ್ತು ಎರಡರಿಂದ ಹದಿನೈದು ಲಕ್ಷ ವೆಚ್ಚ ಆಗಿರ್ಬೋದು. ಅದನ್ನು ನಾವೇನು ದಾನ ಮಾಡ್ತಾ ಇರೋದ್ರಿಂದ ಗಣನೆಗೆ ತಗೊಂಡಿಲ್ಲ ಹಣದ ವಿಚಾರನು ಹಿತವಾಗಿಯೋ. ಆದರೆ ನಾವು ಬೇರೊಬ್ಬರ ಬಗ್ಗೆ ಮಾತನಾಡೋದಲ್ಲ, ನಮ್ಮಲ್ಲಿ ಅವತ್ತಿಂದನೂ ಸಹ ಸೇವೆ ಮಾಡೋ ಮನೋಭಾವ ಬೆಳೆಸ್ಕೊಂಬಂದಿದ್ದೀವಿ. ಹಾಗಾಗಿ ಮನುಷ್ಯ ಯಾವತ್ತೂ ಶಾಶ್ವತವಲ್ಲ, ನಾವೇನಾದರೂ ಮಾಡೋಗಿರ್ತಕ್ಕಂಥ ಕೆಲಸಗಳು ಶಾಶ್ವತವಾಗಿರ್ತವೆ. ಈಗ ನಾನು ಸತ್ರೂ ಸಹ ನಮ್ಮ ಶಾಲೆ ಹಂಗೆ ಇರ್ತದೆ. ಯಾಕೆಂದರೆ ನೂರು ವರ್ಷ ಶಾಶ್ವತವಾಗಿರೋಂದೇ ಹಂಗೆ ನಮ್ಮ ಬಸಣ್ಣ ಸರ್ ಪಾಪ ಅವ್ರು ನಿವೃತ್ತಿ ಹೊಂದಿದ್ರು ಸಹ ಬೆಳಿಗ್ಗೆ ಬಂದು ಏಳು ಗಂಟೆ ಕ್ಯೂರಿಂಗ್ ಮಾಡೋರು ಅವರು. ಉತ್ತಮವಾದಂಥ ಸಿಮೆಂಟ್ ಬಳಸಿ, ಉತ್ತಮವಾದಂಥ ಕಬ್ಬಣಗಳನ್ನು ಬಳಸಿ ಉತ್ತಮವಾದಂಥ ಒಂದು ಶಾಲೆ ನಿರ್ಮಾಣ ಮಾಡಿಕೊಟ್ಟಿದ್ದೀವಿ ಸರ್. ನಾವು ಈ ರೀತಿಯಾದಂಥ ಸೇವೆ ಮುಂದಿನ ದಿನಗಳಲ್ಲಿ ನಾವು ಇನ್ನೊಂದು ದೊಡ್ಡ ಧ್ಯೇಯ ಇಟ್ಕೊಂಡಿದ್ದೀನಿ. ಯಾವುದೇ ಸರ್ಕಾರಿ ಶಾಲೆಯಲ್ಲಿ ಯಾವುದಾದ್ರೂ ಶೌಚಾಲಯಗಳ ವ್ಯವಸ್ಥೆ ಇದ್ದರೆ ಅದನ್ನು ಎರಡನೇ ಹಂತದಲ್ಲಿ ತಗೊತಾ ಇದ್ದೀನಿ ಸರ್. ಮೊದಲು ನನ್ನ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಫಸ್ಟ್ ನಾನು ಸರಿ ಹೋಗಬೇಕು, ನನ್ನ ಗ್ರಾಮ ಸರಿ ಹೋಗಬೇಕು, ನನ್ನ ಗ್ರಾಮ ಪಂಚಾಯತಿ ಸರಿ ಹೋಗಬೇಕು, ಆಮೇಲೆ ತದನಂತರ ತಾಲೂಕಿನ ಕಡೆ ಗಮನ ಕೊಡೋಣ. ಈ ಒಂದು ಗ್ರಾಮ ಗ್ರಾಮಗಳಲ್ಲೂ ಸಹ, ಯಾಕೆಂದರೆ ಅಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿ ನಲವತ್ತೈವತ್ತು ವರ್ಷಗಳಿಂದ ಸರ್ಕಾರಿ ಶಾಲೆಗಳು ನಡೀತಿದ್ದಾವೆ. ಆ ಶಾಲೆಗಳಲ್ಲಿ ಅವರು ಓದಿರ್ತಕ್ಕಂಥ ಪ್ರತಿಯೊಬ್ಬರೂ ಸಹ ಒಂದು ಯಾವುದಾದ್ರೂ ಒಂದು ಬಿಸ್ನೆಸ್ಸಲ್ಲಿ ಇರ್ತಾರೆ, ಇಲ್ಲ ಉನ್ನತ ಹುದ್ದೆಗಳಿರ್ತಾರೆ. ಅವರು ಈ ಕಡೆ ಗಮನಗಳನ್ನು ಕೊಟ್ಟಾಗಂಥ ಸಂದರ್ಭದಲ್ಲಿ ಅವರ ಒಂದು ಕಿರು ಕಾಣಿಕೆ ಕೇವಲ ಅವರ ಒಂದು ಪಾಯಿಂಟ್ ಫೈವ್ ಪರ್ಸೆಂಟು ಸರ್ಕಾರಿ ಶಾಲೆಗಳ ಕಡೆ ಗಮನ ಕೊಟ್ಟರೆ ಸರ್ಕಾರದ ಯಾವ ಸೌಲಭ್ಯನೂ ಬೇಡ ಸರ್. ಹಂಡ್ರೆಡ್ ಪರ್ಸೆಂಟ್ ಉತ್ತಮವಾದಂಥ ಕಟ್ಟಡ, ಉತ್ತಮವಾದಂಥ ಪಾರ್ಕ್ ಇರ್ಬೋದು, ಆಟದ ಮೈದಾನಗಳಿರ್ಬೋದು, ಮಾಡ್ಬೋದು, ಪ್ರತಿಯೊಬ್ಬರು ಮಾಡ್ಬೋದು. ಶಾಸಕರು ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಸುಮಾರು ಹೊತ್ತು, ಭಾಳ ಹೊತ್ತು ಈ ಒಂದು, ಯಾಕೆಂದರೆ ಈ ಭಾಳ ಹೊತ್ತು ಈ ಕಾರ್ಯಕ್ರಮದಲ್ಲಿ ಅವ್ರು ಕೂತಿದ್ದು ನೋಡಿದ್ದೀನಿ ನಾನು. ಹಲವಾರು ಗ್ರಾಮಸ್ಥರು ಬಂದಿದ್ದರು. ಪ್ರತಿಯೊಬ್ಬರು ಗ್ರಾಮಸ್ಥರಿರ್ಬೋದು, ನಮ್ಮ ಬ್ಲಾಕ್ ಅಧ್ಯಕ್ಷರಿರ್ಬೋದು, ಬಿ ಯು ಅವ್ರು ಇರ್ಬೋದು, ಸಿ ಡಿ ಪಿ ಅವ್ರು ಇರ್ಬೋದು, ಪ್ರತಿಯೊಬ್ಬ ಕಾಂಗ್ರೆಸ್ ಮುಖಂಡರುಗಳು ಪ್ರತಿಯೊಬ್ಬರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು ಸರ್. ಏನಂದರೆ ಅಧಿವೇಶನದಲ್ಲಿ ಗಿಂತನೂ ಇಲ್ಲಿನ ಸ್ಥಳೀಯ ರೈತರು, ನಾಗರಿಕರು ಹಾಗೂ ಮುಖಂಡರುಗಳು, ಅದಕ್ಕಿಂತ ಅತಿ ಮುಖ್ಯವಾಗಿ ಒಂದು ಶಾಲೆ, ಸರ್ಕಾರಿ ಶಾಲೆ. ಯಾಕೆಂದರೆ ಸರ್ಕಾರಿ ಶಾಲೆ ಕಡೆ ಯಾವ ಶಾಸಕರು ಮುಖ ಮಾಡಕ್ಕೆ ನೋಡಲ್ಲ. ಕಾರಣ ಏನಂದರೆ ದೊಡ್ಡ ದೊಡ್ಡ ಕಾರ್ಯಕ್ರಮ ಇರಬೇಕು, ಅಲ್ಲಿ ಸಾವಿರಾರು ಜನ ಇರಬೇಕು, ಒಳ್ಳೆ ವ್ಯವಸ್ಥೆ ಇರಬೇಕು, ಹಂಗಿದ್ರೆ ಮಾತ್ರ ಬರ್ತೀನಿ ಅಂತಾರೆ. ಆದರೆ ತಾ ಒಂದು ಸಣ್ಣ ಹಳ್ಳಿ ಆದರೂ ಪರವಾಗಿಲ್ಲ, ಹಳ್ಳಿಯಲ್ಲೂ ನಾನು ಕೂತ್ಕೊಂಡು, ಅದರಲ್ಲೂ ಹಳ್ಳಿ ಕಟ್ಟೆ ಆದರೂ ಪರವಾಗಿಲ್ಲ, ನಾನು ಅಲ್ಲೂ ಸಹ ಒಂದು ಸಭೆ ಮಾಡ್ತೀನಿ ಅನ್ನೋ ಮನಸ್ಥಿತಿ ಉಳ್ಳವರು ಸರ್ ಅವರು.